ರೈತ ಚಳುವಳಿಗಳು ರೈತರ ಸಂಕಷ್ಟಕ್ಕೆ ಹಾಗೂ ರೈತನಿಗೆ ಆಗುವ ಅನ್ಯಾಯದ ವಿರುದ್ಧ ಧ್ವನಿಯಾಗಿ ಕೆಲಸ ಮಾಡಬೇಕು. ನರಗುಂದ, ನವಲಗುಂದ ಚಳುವಳಿಯ ಕಾಲದಲ್ಲಿ ಇದ್ದ ರೈತ ಸಂಘಟನೆಗಳ ಬಲ ಈಗ ಹರಿದು ಹಂಚಿ ಹೋಗಿದೆ ಎಂದು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಸೋಮಗುದ್ದು ರಂಗಸ್ವಾಮಿ ಕಳವಳ ವ್ಯಕ್ತಪಡಿಸಿದ್ದಾರೆ.
ಅಂತ ವಿಮರ್ಶೆ ಮಾಡ್ತಾ ಇರ್ತಾರೆ. ಅಂಥ ಶಕ್ತಿ ಇತ್ತು ನಮಗೆ ರೈತ ಸಂಘಕ್ಕೆ. ಅದು ನನ್ನ ಶಕ್ತಿ ಅಲ್ಲ, ರೈತ ಸಂಘದ ಶಕ್ತಿ ಹಂಗಿತ್ತು. 1000 ಜನ, ಎಷ್ಟು ಜನ ಬಂದರು. ನಾನು ಒಂದು ಅವ್ರನ್ನ ಚೇಂಬರ್ನ ಕುತ್ಕೊಂಡು ಎದುರಿಗೆ ಮಾತಾಡ್ದನಲ್ಲ, ಕುರ್ಚಿ ಮೇಲೆ ಕುತ್ಕೊಂಡನಲ್ಲ, ಅವರೇ ಬರಬೇಕು. ಅರೇ ಇಲ್ಲ ಯಾರು DC ಅವನು ಹೋಗಿ ಜವಾನ ಕಾಯ್ತಿರ್ನಲ್ಲ ಬಾಗ್ಲ, ಸರ್ ಕರೀತಾರೆ ಸರ್. ಆ ರೀತಿ ಮೆರೆದವ್ರು ನಾವು. ಇವತ್ತು ನಮಗೆ ನಾಚಿಕೆ ಆಗ್ತದೆ. ಎಂಥ ಒಂದು ಪರಿಸ್ಥಿತಿ ಬಂತಪ್ಪ ಅದು ರೈತ ಸಂಘಕ್ಕೆ, ಎಂಥ ಪರಿಸ್ಥಿತಿ.
ಅವರು ನಗರದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಿದ್ದ ರೈತ ಹುತಾತ್ಮರ ದಿನಾಚರಣೆ ಅಂಗವಾಗಿ ಒಂದು ನಿಮಿಷಗಳ ಕಾಲ ಮೌನಾಚರಿಸಿ ನಂತರ ರೈತ ಮುಖಂಡರನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಇಂದಿನ ಕಾಲಘಟ್ಟದಲ್ಲಿ ಕೇವಲ ಪದವಿಗಾಗಿ, ಅಧಿಕಾರಕ್ಕಾಗಿ ಕೆಲವರು ತಮ್ಮ ರೈತ ಸಂಘಗಳನ್ನ ಬಳಸಿಕೊಳ್ಳುತ್ತಿದ್ದಾರೆ. ಆದರೆ ನಿಜವಾದ ರೈತ ಮುಖಂಡ ಒಬ್ಬ ರೈತನಿಗೆ ಆಗುವ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬೇಕು. ನರಗುಂದ, ನವಲಗುಂದ ಚಳುವಳಿಗಳ ದಿನಮಾನಗಳಲ್ಲಿ ನಾವು ಕಂಡಂತೆ ಇಡೀ ನಮ್ಮ ಬಯಲುಸೀಮೆ ಚಳ್ಳಕೆರೆ ತಾಲೂಕಿನಿಂದ ಸುಮಾರು 70 ಬಸ್ಗಳ ಮೂಲಕ ಬೆಂಗಳೂರಿನ ಕಬ್ಬನ್ ಪಾರ್ಕ್ನಲ್ಲಿ ಬೃಹತ್ ಚಳುವಳಿಯಲ್ಲಿ ಭಾಗವಹಿಸಿದ ನಿದರ್ಶನಗಳಿವೆ. ಇನ್ನು ಇಡೀ ರಾಜ್ಯಕ್ಕೆ ಅನ್ನ ನೀಡುವ ರೈತನಿಗೆ ಕೃಷಿ ಪಂಪ್ಸೆಟ್ಗಳ ಮೀಟರ್ ಅಳವಡಿಕೆ ದ್ವಂದ್ವ ಕಾನೂನು ವಿರುದ್ಧ ಸರ್ಕಾರಕ್ಕೆ ಎಚ್ಚರಿಸಲು ಬೃಹತ್ ಚಳುವಳಿಗಳ ಮೂಲಕ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಯಾವುದೇ ರೈತನಿಗೆ ಕೃಷಿ ಪಂಪ್ಸೆಟ್ಗಳಿಗೆ ಮೀಟರ್ ಅಳವಡಿಸಬಾರದು, ಇಡೀ ದೇಶಕ್ಕೆ ಅನ್ನ ಕೊಡುವ ರೈತನೊಬ್ಬನೇ ಎಂದು ಆ ಸಮಯದಲ್ಲಿ ಎಲ್ಲ ಕೃಷಿ ಪಂಪ್ಸೆಟ್ಗಳಿಗೆ ಸರ್ಕಾರ ಅಳವಡಿಸಿದ್ದ ಮೀಟರ್ಗಳನ್ನ ಜಿಲ್ಲಾಧಿಕಾರಿ ಕಚೇರಿಗೆ ವಾಪಸ್ಸು ಹಾಕಿದ್ದೇವೆ ಎಂದರು. ನವಲಗುಂದ, ನರಗುಂದದಲ್ಲಿ ಹತ್ತಿದ ಬೆಂಕಿ ಇಡೀ ಕರ್ನಾಟಕವನ್ನೇ ವ್ಯಾಪಿಸಿತು. ರಾಜ್ಯಾದ್ಯಂತ ನಡೆದ ಪ್ರತಿಭಟನೆ ಹಾಗೂ ಪ್ರತಿಯಾಗಿ ನಡೆದ ಗೋಳಿಬಾರ್ಗಳಲ್ಲಿ 139 ರೈತರು ಬಲಿಯಾದರು. ರಾಜ್ಯಾದ್ಯಂತ ರೈತ ಸಂಘಟನೆ ರೂಪುಗೊಂಡಿತು. ಇದೇ ಸಂದರ್ಭದಲ್ಲಿ ಗಿರೀಶ್ ರೆಡ್ಡಿ ಹಾಗೂ ಹಲವು ರೈತ ಮುಖಂಡರು ಹಾಜರಿದ್ದರು.
ಇನ್ನೊಂದು ಒಂದೇ ಒಂದು ಮಾತು ಮುಂದೆ ಇಡೋಕ್ಕೆ ಇಷ್ಟಪಡ್ತೀನಿ. ಒಂದು 100 ಚೀಲ ಅಥವಾ 500 ಚೀಲ ಭತ್ತ, ಜೊಳ್ಳು ಭತ್ತವನ್ನು ತುಂಬಿಸಿ ಗೋಡಂಬಿ ಉಟ್ಕೊಂಡ್ರೆ ಅವನು ದಿನ ಮಾಡಿಸಿದ್ರೆ ಏನಾಗ್ಬೋದು? ಏನಾರು ಅಕ್ಕಿ ಸಿಗುತ್ತಾ?
ಸಿಕ್ಕಲ್ಲ.
ಒಂದು 5 ಚೀಲ 10 ಚೀಲ ಗಟ್ಟಿ ಭತ್ತ ದಿನ ಮಾಡಿಸಿದ್ರೆ ಮತ್ತೆ ಹಂಗೆ ನಾವೆಲ್ಲ ಒಂದು 5-10 ಜನ ಇದ್ದೀವಿ, ಜೊಳ್ಳು ಹೋಗಿದ್ದಾವೆ, ಗಟ್ಟಿ ಇದ್ದಾವೆ ಅವತ್ತಿನಿಂದ ಇವತ್ತಿನವರೆಗೂ.
ಸಿಗ್ತದೆ.
ಆ ಗಟ್ಟಿ ಇದ್ದರೆ ಅದನ್ನ ದೂರದಾಗ ಜೊಳ್ಳು ಹೋದೇ ಹೋಗ್ತವೆ, ಅದಕ್ಕೇನು ಮಾಡೋಕ್ಕಾಗಲ್ಲ ನಾವು. ಆದ್ದರಿಂದ ಇವತ್ತಿನ ದಿವಸ ಕೆಲವರು ಹಂಗೆ ಮಾಡ್ತಾ ಇದ್ದಾರೆ, ಅದು ನಮಗೆ ಅನಾವಶ್ಯಕ ಬೇಡ. ನಾವು ಇದ್ದೀವಿ, ನಾವು ಇರೋವರೆಗೂ ಕೂಡ ರೈತ ಸಂಘ ರೈತರ ಸೇವಾ ಕಾರ್ಯಕ್ರಮ ಅಷ್ಟೇ. ಇದರಲ್ಲಿ ಯಾವುದೋ ಒಂದು ಆ ಹಣಕ್ಕಾಗಲಿ ಅಥವಾ ಅಧಿಕಾರಕ್ಕಾಗಲಿ ಯಾವುದೇ ದಾಹ ಯಾರು ಪಟ್ಟಿಲ್ಲ. ಇದ್ರಾಗ ಈಗ ಬಂದಿರೋರೆಲ್ಲ ಅವರೇ ನಿಜವಾದಂಥ ರೈತರು. ಯಾವುದೇ ಒಂದು ಹಣದ ಆಸೆಗೆ ಅಥವಾ ಬೇರೆ ಯಾವುದಕ್ಕೂ ಅವರು ಗಮನ ಕೊಡಲ್ಲ, ಕೊಟ್ಟು ಇಲ್ಲ. ಅವರ ಹಿಂದೆ ನಾವು ಇವತ್ತಿನವರೆಗೂ ಇದ್ದೀವಿ. ಅದಕ್ಕೆ ನೀವೆಲ್ಲ ಒತ್ತು ಕೊಡಬೇಕು. ಮತ್ತು ಅದೇ ರೀತಿ ಇಂತಹ ಗಟ್ಟಿ ಭತ್ತಗಳು ಮತ್ತೆ ತಯಾರಾಗಬೇಕಾಗಿದೆ ನಮ್ಮ ಜಿಲ್ಲೆಗೆ. ತಯಾರು ಮಾಡ್ತಾರೆ ನಮ್ಮ ರಂಗಸ್ವಾಮಿ ಅವರು. ದೇವರ ಬೆಂಗಳೂರುವರೆಗೂ ಇಡೀ ಬೆಂಗಳೂರು ಆವರಿಸಿತ್ತು ಈ ಹಸಿರು ಶಾಲೆ. ಎಲ್ಲೆಲ್ಲಿ ಜಾಗ ಇರಲಿಲ್ಲ.
5 ಲಕ್ಷ ಜನ ಅವತ್ತು.
5 ಲಕ್ಷ ಜನ ಬೆಂಗಳೂರು ತುಂಬ ತುಂಬಿದ್ರು
ಆ ಕಾಲಕ್ಕೆ.
ಅವತ್ತು ಹೋರಾಟ ಮಾಡಿ ಪಂಪ್ ಸೆಟ್ಟಿನ ಮೀಟರ್ ತೆಗ್ಸಿದ್ದು. ನಾವು ಕಟ್ಕೊಂಡ್ರೆ ಇವತ್ತು ಒಂದು ಪಂಪ್ ಸೆಟ್ಟಿಗೆ ಎಷ್ಟೆಷ್ಟು ಸಾವಿರಾರು, ಎಷ್ಟು ಕನಿಷ್ಠ 1 ಲಕ್ಷ, 3 ಲಕ್ಷ, 2 ಲಕ್ಷ ಆಗಿದ್ದಾವೆ ಬಿಲ್ಗಳು. ಯಾರನ್ನು ಕಟ್ಟಿದೀವ? ಅವತ್ತು ತೆಗೆಸಿರ್ತಕ್ಕಂಥದ್ದು. ಇವತ್ತು ಈ ರೈತ ಸಂಘ ಬಿದ್ದೋದ್ರೆ ಮತ್ತೆ ಅದೇ ಒಂದು ಏನೋ ಮೀಟ್ರ್ಗಳು ಬಂದು ಕುತ್ಕೊಂತವೆ ರೈತರಿಗೆ. ಮನೆ ಮೀಟ್ರಿನ ದುಡ್ಡು ಕಟ್ಟೋಕ್ಕೆ ಆಗಲ್ಲ ನಾವು. ಅಂಥದ್ದು ರೈತ ಸಂಘ ಹೋಗಿ ರೈತಾಕಿ ಮಾಡಿ ಅದ್ರ ಬಿಲ್ ಕಟ್ಟಿ ನಾವು ಉಳಿತೀವ? ಆಗಲ್ಲ. ಮತ್ತು ಅದಕ್ಕಾಗಿ ನಮ್ಗೆ ಹೋರಾಟ ಬೇಕಿದು. ಬೇರೆ ಯಾವುದು ಬೇಡ ಅಂದರೆ ಅದಕ್ಕೆ ಬೇಕು. ಅದನ್ನು ಇಡೀ ಎಲ್ಲೂ ಯಾವ ಜಿಲ್ಲೆಯಲ್ಲೂ ಆಗಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಪಂಪ್ ಸೆಟ್ದಾರರ ರೈತ ಸಂಘ ಅಂತ ಹೇಳ್ಬಿಟ್ಟು ರಿಜಿಸ್ಟ್ರೇಷನ್ ಇದೆ. ಅದಕ್ಕಾಗಿ ನಾವು ಹೋರಾಟ ಮಾಡೋದು.
ಇಡೀ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ.
ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ, ಅದು ನಮ್ಮ ಜಿಲ್ಲೆಯಲ್ಲಿ ಮಾಡಿದ್ದೀವಿ ಅದು. ಅದಕ್ಕೋಸ್ಕರ ನಾವು ಈ ಸಂಘಟನೆ ಮಾಡ್ಕೊಳ್ಳೇಬೇಕು, ರೈತರ ನಾಡಿಯಾಗಿ ನಾವು ನಡಿಬೇಕು ಅಂತ ಹೇಳ್ಬಿಟ್ಟು ಇದಕ್ಕೆಲ್ಲ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಎರಡು ಮಾತು ಮುಗಿಸಿ.
ಇದು ಏನಾಗುತ್ತೆ ಅಂದರೆ ಫೋನ್ ಪೇ ಇದ್ದಂಗೆ. ಈಗ ನಾವು ನಿಮ್ಮ ಅಕೌಂಟಿಗೆ ಯಾವ್ದೋ ಸರ್ಕಾರದ ಇನ್ಸೂರೆನ್ಸು ಬೆಳೆ ಪರಿಹಾರ ಬಿದ್ದರೆ ಅವ್ರು ಹೆಂಗೆ ಸಾಲಕ್ಕೆ ಜಮಾ ಮಾಡ್ಕೊಂತಾರೆ, ನಿಮ್ಮ ಅಕೌಂಟ್ನಾಗ ದುಡ್ಡಿದ್ರೆ ಅವ್ರು ಹಂಗೆ ಕರೆಂಟ್ ಮೀಟ್ರ್ ಕಟ್ಕೊಂತಾರೆ, ಕರೆಂಟ್ ಫೀಸ್ ಕಟ್ಕೊಂತಾರೆ. ಇದನ್ನ ನೀವು ನಿಮ್ಮ ಹಳ್ಳಿಗಳಿಗೆ ರೈತರಿಗೆ ಹೇಳಿ, ಯಾವ ಕಾರಣಕ್ಕೂ ಯಾವುದೇ ರೈತರ ಆಧಾರ್ ಲಿಂಕ್ ಮಾಡಿಸ್ಬೇಡ್ರಿ.
ಆಲ್ರೆಡಿ ಇಸ್ಕೊಂಡು ಹೋಗ್ಬಿಟ್ಟಿದ್ದಾರೆ ನಮ್ಮ
ನೀನು ಮತ್ತೆ ವಾಪಸ್ ಇಸ್ಕೊಬಾ, ನೀನೇ ಇಷ್ಟು ಹೇಳ್ತಿ ಹೆಂಗೆ ಕೊಟ್ಟೆ?
ಇಲ್ಲಿ ಮುಂದೆ ಇವಾಗ.
ಅದೇನಿಲ್ಲ, ನೀನು ಆಧಾರ್ ಲಿಂಕ್ ಆಯ್ತಂದ್ರೆ ಫೋನ್ ಪೇ ಇದ್ದಂಗೆ ನಿನ್ನ ಅಕೌಂಟ್ನಾಗ ದುಡ್ಡು ತನ್ನಷ್ಟಕ್ಕೆ ತಾನೇ ಅವ್ರು ಕರೆಂಟ್ ಆಫೀಸ್ನವ್ರು ಹೇಳ್ಕೊಬಿಡ್ತಾರೆ. ಇದು ಭಾಳ ಜನಕ್ಕೆ ಗೊತ್ತಿಲ್ಲ.
ಕೊಟ್ಬಿಡ್ತಾರೆ.
ಅದಕ್ಕೆ ದಯಮಾಡಿ ಯಾರು ಆಧಾರ್ ಲಿಂಕ್ ಮಾಡಿಸ್ಬೇಡ್ರಿ.
ಪಾಣಿಗೆ ಆಧಾರ್ ಕಾರ್ಡ್ ಅಥವಾ RR number ಈಗ ಪಾಣಿಗ.
ಪಾಣಿಗೆ ಆಧಾರ್ ಲಿಂಕ್ ಮಾಡಿಸಿದ ತಕ್ಷಣನೇ IP setting ನೀನು ಮಾಡಿದ ತಕ್ಷಣ IP set ನಿನ್ನ ಅಕೌಂಟ್ನಾಗ ಆಧಾರ್ ನಂಬರ್ ಇದ್ದರೆ ಫೋನ್ ಪೇ ಇರೋದಿಲ್ವಾ?
IP ಸೆಟ್ಗೆ.
ನೀನು ಫೋನ್ ಪೇಗೆ ಫೋನ್ ನಂಬರ್ ಕೊಟ್ಟಿರ್ತೀರಿ ತಾನೆ, ಆಧಾರ್ ನಂಬರ್ ಮ್ಯಾಗ ಇರುತ್ತೆ ತಾನೆ ನಿನ್ನ ಫೋನ್ ನಂಬರು.
ಹೌದು, ಇರ್ತದೆ.
ಮತ್ತು ಅದನ್ನ ಅವ್ರು ಲಿಂಕ್ ಮಾಡ್ಕೊಂತಾರೆ ಅವರು. ಅದಕ್ಕೆ ಅದನ್ನ ಯಾವ ಕಾರಣಕ್ಕೂ ನೀವು ಆಧಾರ್ ಇದು ಪಾಣಿಗೆ ಆಧಾರ್ ಲಿಂಕ್ ಮಾಡಿಸ್ಬೇಡ್ರಿ.